ಈ ವರ್ಷ ದೇಶದಲ್ಲಿ ಸರಾಸರಿಗಿಂತ ಹೆಚ್ಚಿನ ಮುಂಗಾರು ಮಳೆಯಾಗಲಿದೆ ಎಂದು ಭಾರತದ ಹವಾಮಾನ ಇಲಾಖೆ ಘೋಷಿಸಿದೆ. ತಟಸ್ಥ ಎಲ್ನಿನೋ ಪರಿಸ್ಥಿತಿಯಿಂದಾಗಿ ಈ ವರ್ಷ ಮಾನ್ಸೂನ್ ಮಳೆಯು ಸುದೀರ್ಘ ಅವಧಿ ಸರಾಸರಿ ಶೇಕಡ ನೂರ ಐದಕ್ಕೆ ತಲುಪುವ ನಿರೀಕ್ಷೆಯಿದೆ ಎಂದು ಭೂ ವಿಜ್ಞಾನ ಸಚಿವಾಲಯ ಹೇಳಿದೆ. ಆಗಿದ್ದರೆ ಎಲ್ನಿನೋ ಎಂದರೇನು? ಎಲ್ನಿನೋ ಎಂಬುದು ಒಂದು ವಾಯುಗುಣ ಚಕ್ರ. ಇದು ಹವಾಮಾನ ಮಾದರಿಗಳನ್ನು ಆಧರಿಸಿ ಜಾಗತಿಕ ಪರಿಣಾಮವನ್ನು ಕಂಡುಕೊಳ್ಳುವ ಚಕ್ರ. ಪೆಸಿಫಿಕ್ ಸಾಗರದ ಬಿಸಿ ನೀರು ಭೂಮಧ್ಯ ರೇಖೆ ಉದ್ದಕ್ಕೆ, ಅಂದರೆ ದಕ್ಷಿಣ ಅಮೆರಿಕದ ಕರಾವಳಿಯತ್ತ ಪೂರ್ವದ ಕಡೆಗೆ ಸ್ಥಳಾಂತರವಾದಾಗ ಈ ಚಕ್ರವು ಆರಂಭವಾಗುತ್ತದೆ. ಸಾಮಾನ್ಯವಾಗಿ ಈ ಬಿಸಿ ನೀರು ಇಂಡೋನೇಷ್ಯಾ ಹಾಗೂ ಪೆಸಿಫಿಕ್ನ ಹತ್ತಿರ ಒಟ್ಟು ಸೇರುತ್ತದೆ. ಎಲ್ನಿನೋಗಳು ಪ್ರತಿ ಮೂರರಿಂದ ಐದು ವರ್ಷಗಳಿಗೊಮ್ಮೆ ಸಂಭವಿಸುತ್ತವೆ. ಅಂದರೆ ಪ್ರತಿ ಎರಡು ವರ್ಷಗಳಲ್ಲಿ ಅಥವಾ ಏಳು ವರ್ಷದ ಅಂತರದಲ್ಲಿ ಆಗಬಹುದು. ದೀರ್ಘವಾದ ಮಳೆಯು ಫಲಪ್ರದ ಕೃಷಿ ಋತುವಿಗೆ ಕಾರಣವಾಗಬಹುದು. ಲಕ್ಷಾಂತರ ರೈತರ ಜೀವನೋಪಾಯಕ್ಕೆ ಲಾಭವಾಗಬಹುದು. ಭಾರತದಲ್ಲಿ ಶೇಕಡ ಐವತ್ತೆರಡರಷ್ಟು ಕೃಷಿ ಮಾನ್ಸೂನ್ ಮಳೆಯನ್ನು ಅವಲಂಬಿಸಿದೆ. ಇದು ಬೆಳೆ, ಕುಡಿಯುವ ನೀರು ಮತ್ತು ವಿದ್ಯುತ್ ಉತ್ಪಾದನೆಗೆ ನಿರ್ಣಾಯಕವಾಗಬಹುದು. ಜಲಾಶಯಗಳ ಮಹಾಪೂರಣ ಆಗಬಹುದು. ವಾಯುವ್ಯ, ಈಶಾನ್ಯ ಮತ್ತು ದಕ್ಷಿಣದ ಕೆಲವು ಪ್ರದೇಶಗಳನ್ನು ಹೊರತುಪಡಿಸಿ ದೇಶದ ಹೆಚ್ಚಿನ ಭಾಗಗಳಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಭಾರತದಲ್ಲಿ ವಾರ್ಷಿಕ ಮಾನ್ಸೂನ್ ಸಾಮಾನ್ಯವಾಗಿ ಜೂನ್ ಒಂದರ ಸುಮಾರಿಗೆ ಆರಂಭವಾಗುತ್ತದೆ. ಇದು ಕೇರಳದಲ್ಲಿ ಆರಂಭವಾಗಿ ಸೆಪ್ಟೆಂಬರ್ ಮಧ್ಯದವರೆಗೂ ಇರುತ್ತದೆ. ಭಾರತೀಯ ಹವಾಮಾನ ಇಲಾಖೆಯು ನಾಲ್ಕು ತಿಂಗಳ ಅವಧಿಯಲ್ಲಿ ಐವತ್ತು ವರ್ಷಗಳ ಸರಾಸರಿ ಮಳೆಯ ಅಂಕಿ ಅಂಶಗಳನ್ನು ಆಧರಿಸಿ ಈ ವರ್ಷ ಶೇಕಡ ತೊಂಬತ್ತಾರರಿಂದ ನೂರ ನಾಲ್ಕರವರೆಗೆ ಮಳೆ ಬೀಳುವ ಸಾಧ್ಯತೆಯನ್ನು ಹೇಳಿದೆ. ಮಾನ್ಸೂನಿಗೆ ಮುಂಚಿತವಾಗಿ ಭಾರತದ ಕೆಲವು ಭಾಗಗಳಲ್ಲಿ ತೀವ್ರ ಸೆಕೆ ಇದೆ. ಜೂನ್ವರೆಗೂ ಉಷ್ಣಾಂಶ ಏರಿಕೆಯಾಗಲಿದೆ. ದೇಶದ ಒಟ್ಟಾರೆ ಯೋಗಕ್ಷೇಮಕ್ಕೆ ಈ ವರ್ಷದ ಮಾನ್ಸೂನ್ ಋತು ನಿರ್ಣಾಯಕ ಸ್ವರೂಪ ನೀಡಲಿದೆ.